ಕೊಡೋ ಭಗವಂತ ಬಡವ ಅಲ್ಲ, ಬೇಡೋ ನಾವು ಬಡವರಷ್ಟೇ. ಕರ್ಮ ಒಳಿದು ಧರ್ಮ ಕಾರ್ಯ ಮಾಡಿದಾಗ ಎಲ್ಲ ಒಳ್ಳೇದೇ ಆಗ್ತದೆ. ಕಾಯೋ ತಾಳ್ಮೆ ಬೇಕು ಮನುಷ್ಯನಿಗೆ. ತಪಸ್ಸು ಅಂದ್ರೆ ತಾಳ್ಮೆ. ನಾಳೆನೇ ಎಲ್ಲ ಆಗ್ಬೇಕು ಅಂದ್ರೆ ಆಗೋದಿಲ್ಲ. ನನ್ನ ಸಮಯ ಬರೋ ತನಕ ಅದು ಸಾಧ್ಯನೇ ಆಗೋದಿಲ್ಲ ಅದು. ಅದಕ್ಕೆ ಭಗವಂತನನ್ನು ಬೈಯೋದು, ಪ್ರಪಂಚ ಸರಿಯಿಲ್ಲ ಅನ್ನೋದು, ದೇವರು ಕಣ್ಣಿಲ್ಲ ಅನ್ನೋದು, ಧರ್ಮಕ್ಕೆ ಕಾಲ ಇಲ್ಲ ಅನ್ನೋದನ್ನು ಬಿಟ್ಟುಬಿಟ್ಟು ನಮ್ಮ ಪ್ರಯತ್ನ ನಾವು ಮಾಡ್ತಾ ಸರ್ವದಾ ಪರಮಾತ್ಮನ ಧ್ಯಾನ ಮಾಡ್ತಾ ಹೋಗ್ತಿದ್ರೆ ಒಂದಲ್ಲ ಒಂದು ದಿವಸ ಭಗವಂತ ಒಳ್ಳೆ ಫಲವನ್ನು ಕೊಟ್ಟೇ ಕೊಡ್ತಾನೆ. ಅದಕ್ಕೆ ತಾಳ್ಮೆ ಇರಲಿ. ಬಂದ ಸಂತೋಷವನ್ನು ಸಂತೋಷವಾಗಿ ಸ್ವೀಕಾರ ಮಾಡಬೇಕು, ದುಃಖ ಕೊಟ್ಟರು ಹಂಗೆ ಸ್ವೀಕಾರ ಮಾಡಬೇಕು. ಆದ್ರಿಂದ ಆ ಪರಮಾತ್ಮನನ್ನ ಪ್ರೀತಿಯಿಂದ ಒಳ್ಳೇದಾದಾಗ ಕೃತಜ್ಞತಾ ಭಾವ ಇರ್ಬೇಕು ನಮಗೆ. ದುಃಖ ಆದಾಗೆಲ್ಲ ದೇವ್ರು ಬೇಡಿರ್ತೀವಲ್ಲ, ಒಳ್ಳೇದಾದಾಗಲೂ ಕೂಡ ಅವನನ್ನ ಭಕ್ತಿಯಿಂದ ಕೃತಜ್ಞತೆಯನ್ನು ಅರ್ಪಿಸ್ಬೇಕು. ನೀತ್ತ ಭಾಗ್ಯವಿದು ಭಗವಂತ, ನೀತ್ತ ಭಾಗ್ಯ ಅಂತ ಅವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ನೀನಿತ್ತ ಭಾಗ್ಯವಿದು ಬೀರೇಶ್ವರ, ಕಡೆತನಕ ನಿನ್ನ ಸೇವೆ ನಾ ಮಾಡುವೆ ಸರ್ವೇಶ್ವರ. ನೀನಿತ್ತ ಭಾಗ್ಯವಿದು ಬೀರೇಶ್ವರ, ಕಡೆತನಕ ನಿನ್ನ ಸೇವೆ ಮಾಡುವೆನೋ ಈಶ್ವರ. ನೀನಿತ್ತ ಭಾಗ್ಯವಿದು ಬೀರೇಶ್ವರ, ಕಡೆತನಕ ನಿನ್ನ ಸೇವೆ ಮಾಡುವೆ ಈಶ್ವರ. ಕಷ್ಟವನ್ನು ಕಳೆದು ನೆಮ್ಮದಿಯ ನೀಡಿದೆ ಜಗದೊಡೆಯ ನೀನೇ ತಾನೇ.
ಕಷ್ಟಗಳ ಕಳೆದು ನೆಮ್ಮದಿಯ ನೀಡುವ ಜಗದೊಡೆಯ ನೀನೇ ತಾನೇ. ದ್ಯಾವರೆತ್ತು ನಿನ್ನ ನೆನೆದು ನನ್ನ ಜನ್ಮ ಪಾವನವಾಯ್ತು ಎಂದು. ದ್ಯಾವರೆತ್ತು ನೆನೆದು ನನ್ನ ಜನ್ಮವಿಂದು ಪಾವನವಾಯ್ತು ಜಗದಿ. ನೀನಿದ್ದ ಭಾಗ್ಯವಿದು ವೀರೇಶ್ವರ, ಕಡೆತನಕ ನಿನ ಸೇವೆ ಮಾಡುವೆನು ಈಶ್ವರ. ನೀನಿದ್ದ ಭಾಗ್ಯವಿದು ವೀರೇಶ್ವರ. ರೋಗ ದೂರ ಮಾಡಿ ಯೋಗ ತಂದು ಕೊಟ್ಟೆ, ರೋಗ ದೂರ ಮಾಡಿ ಯೋಗ ತಂದು ಕೊಟ್ಟೆ, ಬರಿದಾದ ಮನೆಗೆ ಕಂದನನು ಇದ್ದೆ. ರೋಗ ದೂರ ಮಾಡಿ ಯೋಗ ತಂದು ಕೊಟ್ಟೆ, ಬರಿದಾದ ಮನೆಗೆ ಕಂದನನು ನೀಡಿದೆ. ಕಡೆತನಕ ನಿನ್ನ ಸೇವೆ ಮಾಡಿ, ಕಡೆತನಕ ನಿನ್ನ ಸೇವೆ ಮಾಡಿ ಧನ್ಯನಾಗುವೆನು ಶಿವಪ್ಪ ನಾನು, ಧನ್ಯನಾಗುವೆನು ಶಿವಪ್ಪ ನಾನು. ಭಾಗ್ಯ ತಂದು ಇತ್ತಲ್ಲೋ ವೀರೇಶ್ವರ, ಕಡೆತನಕ ಸೇವೆ ಮಾಡುವೆ ನಾ ಈಶ್ವರ. ಕಷ್ಟ ಕಾಲದಲ್ಲಿ ಕೈಯ ಹಿಡಿದೆ ನೀನು, ಆಪತ್ತಿನಿಂದ ನನ್ನ ಕಾಪಾಡಿದೆ. ಕಷ್ಟ ಕಾಲದಲ್ಲಿ ಕೈಯ ಹಿಡಿದೆ ನೀನು, ಆಪತ್ತಿನಿಂದನ್ನ ಕಾಪಾಡಿದೆ. ನೀ ಇದ್ದ ಪ್ರಾಣವಿದು ಜಗದೀಶ್ವರ, ಮರೆಯಲಾರೆ ಪಂಚಲಿಂಗೇಶ್ವರ, ನೀನಿದ್ದ ಜೀವವಿದು ಜಗದೀಶ್ವರ, ಮರೆಯಲಾರೆ ನಿನ್ನ ಹೇ ಬೀರೇಶ್ವರ. ಭಾಗ್ಯ ತಂದು ಇತ್ತೆ ನೀ ಬೀರೇಶ್ವರ, ಕಡೆ ತನಕ ನಿನ್ನ ಸೇವೆ ಮಾಡುವೆನು ಈಶ್ವರ.